ಅಲ್ಲ, ನಾನ್ ನಾನು ಬಂದೆ, ಬಟ್ ಬರ್ಬೇಕಾದ್ರೆ ನನಗೆ ಮ- ನೋಡ್ಬೇಕಾದ್ರೆ ಒಂದೆರಡು ವಿಜ ಇದ್ ಬಂತು, ಆಡಿಯೋ ವಿಜುವಲ್ಸ್ ಬಂತು.
ಅದು ನಂದೇನೆ.
ನೀವು ಆ, ಮುನಿರತ್ನ ಅವ್ರಿಗೆ
ಹೌದು, ಅದು ಹಿಂದೆ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಹಿಂದೆ ನಡೆದಿರೋದು.
ಹಾ
ಈಗ ನಾನು ಎಮ್ ಎಲ್ ಎನ ಒಳ್ಳೆಯವನು ಅಂತ ಹೇಳಿದ್ರೇನೆ ನಾನು ಅಲ್ಲಿ ಬದುಕಕ್ಕಾಗೋದು.
ಅದೇ ನೀವು ಅಂದ್ರಲ್ಲ, ಅದೇ ಅವರು.
ಹೌದು, ನಾನು ಹೌದು ಎಮ್ ಎಲ್ ಎ ಒಳ್ಳೆಯವನಪ್ಪ, ಅವನಿಂದಾನೆ ಅಂದಾಜ್ ತಿಂತೀನಿ ಅಂತ ಹೇಳಿದ್ರೆ ನಾನು ಅಲ್ಲಿ ಕೆಲಸ ಮಾಡಕ್ಕಾಗೋದು.
ಹಾ, ನೀವ್ ಹೇಳಿ.
ಇಲ್ಲ ಅಂದ್ರೆ ನನ್ನ ಬದುಕಕ್ ಬಿಡಲ್ಲ. ನಾನು ಹೇಳಿ ಅದು ನಂದೇ ಮಾತು. ಆದ್ರೆ ಅದರಿಂದ ಎಷ್ಟು ಇವನ್ ಕೆಟ್ಟವನು ಅಂದ್ರೆ ನನ್ನನ್ನು ಬಿಡ್ತಾನ ಮೇಡಮ್?
ಹ್ಮ್
ನನ್ನನ್ನು ಬಿಡಲ್ಲ. ಅವನು ಏನ್ ಮಾಡ್ದ ಅಂದ್ರೆ, ವೇಲು ನಾಯಕರು ಅಂತ ಇದ್ದಾರೆ ವಾರ್ಡ್ ನಂಬರ್ ಫಾರ್ಟಿ ಟೂ ನಲ್ಲಿ, ಅವರು ಯಾವುದೇ ಕಾರಣಕ್ಕೂ ಅವನಿಗೆ ದುಡ್ಡು ಗಿಡ್ಡು ಕೊಡಬೇಡಿ ನೀವು ಅಂತ ಅಂದ್ರು.
ಅವರ ಓಕೆ.
ಆ ನೀವು ಅವರು ಪಟಲಮ್ ಸ್ಕೆಚ್ ಮಾಡ್ಬಿಟ್ಟು ಇವನ್ಗೆ ಹೆಂಗಾನ ಮಾಡಿ ನೀವು ಹೊಡೆದಂಗ್ ಹೊಡೀರಿ. ಇವ್ರು ಕರಿತಾ ಇದ್ರು ನಾನು ಹೋಗ್ತಾ ಇರ್ಲಿಲ್ಲ ಎಮ್ ಎಲ್ ಎ. ನೀವು ಹೊಡೆದ ಹೊಡೆದ ಹೊಡೆದಿದ್ದ ವಿಷಯನ ಹನುಮಂತರಾಯಪ್ಪನ ಮೇಲೆ ವೇಲು ನಾಯಕರ ಮೇಲೆ ಹಾಕಿ, ಆವಾಗ ನೀವು ಅವನ್ನ ನನ್ನ ಹತ್ರ ಕರ್ಕೊಂಬನ್ನಿ. ನೈಟ್ ಹನ್ನೆರಡುವರೆಯಲ್ಲಿ ಅವ್ರ ಪಟಾಲಮ್ ಫೋನ್ ಮಾಡಿದ್ರು. ಹೋದ ತಿಂಗಳು ಎಂಟನೇ ತಾರೀಕು ಒಂದು ಗಲಾಟೆ. ನಾನು ವಾರ್ಡ್ಗೆ ಡೈಲಿ ಆರು ಗಂಟೆಗೆ ಹೋಗ್ತೀನಿ, ಸಾಯಂಕಾಲ ಒಂದ್ಸಲಿ ಹೋಗ್ತೀನಿ ಮೇಡಮ್, ಕಸ ಎಲ್ಲೆಲ್ಲಿದೆ ಅಂತ ವಿಸಿಟ್ ಮಾಡಕ್ಕೆ. ಅವಾಗ ಭಾಷಾ ಅನ್ನೋ ವ್ಯಕ್ತಿ ನನಗೆ ಫೋನ್ ಮಾಡ್ದ, ಏ ಬಾಪ ಇಲ್ಲಿ ಒಂದ್ ಟವಲ್ ಕೊಡು ಬಾಪ ಇಲ್ಲಿ ಅಂತ.
ಖರ್ಚಿಗೆ ಕೊಡಪ್ಪ ಮೇಘ.
ಸರ್ ಏನ್ ಸರ್ ಅಂತ ಹೋದೆ. ಏ ಏನೋ ಇಲ್ಲಿ ಕಸ ಇತ್ತಲ್ಲ ಅಂತ ಒಂದ್ ಎರಡು ಏಟ್ ಹೊಡೆದ್ಬಿಟ್ಟ.
ಹಾ.
ನನಗೆ ತುಂಬಾ ನೋವಾಗೋಯ್ತು. ನಾನೇನ್ ಮಾಡಿದೆ, ಈ ವಿಚಾರನ ಮಾರುತಿ ನನ್ಗೆ ಹೇಳಿದೆ. ಅವರೆಲ್ಲ ಮೂವತ್ತೈದು ಪರ್ಸೆಂಟ್ ದುಡ್ಡು ಕಲೆಕ್ಷನ್ ಮಾಡೋಕೆ ಅವ್ರ ಮನೆಗೆ ಕರ್ಕೊಂಡೋಗಿ, ಅದು ನನ್ನ ಹತ್ರ ಆಡಿಯದೆ, ಅವ್ರು ದುಡ್ಡು ಕೇಳಿರೋದು ಏನೇನು, ಎರಡು ಆಡಿ ಇನ್ನೂ ಎರಡಿದೆ, ನಿಮಗೆ ತೋರಿಸಿಲ್ಲ, ಅದನ್ನ ನಾನು ಕೊಡ್ತೀನಿ.
ಹ್ಮ್
ಆ ಕರೆದ್ಬಿಟ್ಟು ನೀನು ಏನೋ ಎಮ್ ಎಲ್ ಎ ದುಡ್ಡು ಕೊಡ್ತಾ ಇಲ್ವಂತಲ್ಲ, ಅದಕ್ಕೆ ವಸಂತ್ ಕುಮಾರ್ ಒಡೆಯ ಕೇಳ್ದ, ನಿನ್ಗೆ ಬೆದರ್ಸಕ್ಕೆ ಕೇಳ್ದ, ನೀನು ಹೋಗ್ತಾ ಇಲ್ವಂತ, ಎಷ್ಟು ಕರೆದ್ರು ಎಮ್ ಎಲ್ ಎ ಮುನಿರತ್ನ ಕರೆದ್ರು ಹೋಗ್ತಾ ಇಲ್ವಂತಲ್ಲ, ಅದಕ್ಕೆ ನಾನು ಹೊಡೆದ್ಬಿಟ್ಟು ನನ್ನ ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಅವನು ಕೇಳ್ಕೊಂಡ.
ಹ್ಮ್ ನಿನ್ನನ್ನು ಹೊಡೆದವರು ಕೇಳ್ಕೊಂಡ್ರು ನಿಮ್ಮನ್ನ.
ಆವಾಗ ಈ ಸಂಚು ಕೇಳ್ಕೊಂಡ್ರು.
ಹಾ.
ಆಯ್ತು, ಆ ಅದನ್ನ ನಾನು ಏನಪ್ಪ ಹಿಂಗ್ ಮಾಡಿದ್ರ ಅಂತ ಹನುಮಂತರಾಯಪ್ಪರು ನನಗೆ ಫೋನ್ ಮಾಡಿದ್ರು. ನಾನು ಇವರೇ ಮಾಡ್ಸವ್ರೆ ಅಂತ ತಿಳ್ಕೊಂಡೆ, ವೇಲು ನಾಯಕರು ಹನುಮಂತರಾಯಪ್ಪರೇ ಮಾಡ್ಸವ್ರೆ ಅಂತಾನು ನನ್ನ ಮೈಂಡಿಗೆ ಬಂತು.
ಹ್ಮ್
ಅವರು ಫೋನ್ ಮಾಡಿದ್ರು ನನಗೆ, ನಾನು ಹೋಗ್ಲಿಲ್ಲ, ಫೋನು ಎತ್ತಲಿಲ್ಲ. ಅವಾಗ ವಾಯ್ಸ್ ಮೆಸೇಜ್ ಕಳಿಸಿದ್ರು ನನಗೆ, ಏ ಬಾರ, ಅವರು ನಮ್ಮ ಮಾಗಡಿ ತಾಲೂಕ್ನರೇ, ನಾನು ಒಬ್ಬ ಗೌಡ ಜಾತಿ.
ಅದೇ ನಿಮ್ ಅದೇನು.
ಆವಾಗ ಬಾಪ ಇದು ಯಾಕೋ ಸಣ್ಣ ವಿಷಯ ಏನೋ ಹೆಚ್ಚು ಕಮ್ಮಿ ಇದೆ, ನೀನು ಯಾರ ಹತ್ರಕ್ಕೂ ಹೋಗ್ಬೇಡ, ನಾನು ಡಿ ಸಿ ಪಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಅದನ್ನು ಕಳಿಸಿದ್ರು. ಅದನ್ನ ನಾನು ಈ ಮಾರುತಿನ ಮೂರು ಜನ ಕಾಂಟ್ರಾಕ್ಟರ್ ಇದಾರಲ್ಲ, ಮಾರುತಿ ವಸಂತ, ಅವನಿಗೆ ಕಳಿಸ್ದೆ.
ಹ್ಮ್
ಅವನು ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ ಅಂತಕ್ಕೂ ಹೋಗ್ಬೇಡ, ವೇಲೂರು ಹತ್ರನೂ ಹೋಗ್ಬೇಡ, ನೀನು ನಮ್ಮ ಎಮ್ ಎಲ್ ಎ ಹತ್ರ ಬಾ, ನೀನು ನಮ್ಮ ಎಮ್ ಎಲ್ ಎ ಹತ್ರ ಬಂದ್ರೆ ನಿನ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಅಂದ್ರು.
ಹ್ಮ್ ಹ್ಮ್
ನಾನೇನ್ ಮಾಡಿದೆ, ಮಾರನೇ ಬೆಳಿಗ್ಗೆಗೆ ಅವ್ರ ಎಮ್ ಎಲ್ ಎ ಹತ್ರ ಕರ್ಕೊಂಡೋದ್ರು. ನಾನು ನೋಡಪ್ಪ ಅಲ್ಲಿ ಹೊಡಿತಾನೆ, ನನಗೆ ರಕ್ಷಣೆ ಕೊಡಂಗಿದ್ರೆ ನೀವು ಇದ್ರೆ ನಾನು ಬರ್ತೀನಿ ಅಂತ. ಆ ಎಮ್ ಎಲ್ ಎ ಏನ್ ಮಾಡ್ದ, ನನ್ನ ದುಡ್ಡನ್ನ ನೀನ್ ಕೊಡು, ಮೂವತ್ತು ಲಕ್ಷ ರೂಪಾಯಿ ನೀನ್ ನನಗೆ ತಂದ್ಕೊಡು, ತಂದು ಕೊಟ್ರೆ ನಿನ್ಗೆ ನಾನು ನ್ಯಾಯ ಕೊಡಿಸ್ತೀನಿ, ಇಲ್ಲ ಅಂದ್ರೆ ನಾನು ಬಿಟ್ಬಿಡ್ತೀನಿ.
ಈ ಮೂವತ್ ಲಕ್ಷ ಕಾಂಟ್ರಾಕ್ಟ್ ಹಣನ ತಿಂಗಳಿಗ?
ಆ ಕಾಂಟ್ರಾಕ್ಟ್ ಕಮಿಷನ್ ಹಣ ತಿಂಗಳ ಒಂದು ತಿಂಗಳಿಗೆ ಒಂದು ಲಕ್ಷ,
ಪರ್ಸೆಂಟೇಜ್
ಓಕೆ.
ಆ ಮೂರು ವರ್ಷದ ಕೊಟ್ಟಿಲ್ಲ ಕೊಡು ಅಂತ. ಆಲ್ರೆಡಿ ನನ್ನ ಹತ್ರ ಇಪ್ಪತ್ತು ಲಕ್ಷ ಇಸ್ಕೊಂಡು ಮೋಸ ಮೇಡಮ್. ನನಗೆ ಹತ್ತು ರೂಪಾಯಿ ಬಂದ್ರೆ ಒಂಬತ್ತು ರೂಪಾಯಿ ತಗೊಂಡ್ಬಿಟ್ಟು ನನಗೆ ಬೇಜಾರಿಲ್ಲ.
ಆಟೋ ಆಟೋದು
ಒಂದ್ ರೂಪಾಯಿ ಉಳಿದ್ರೆ ಸಾಕು, ನನ್ನ ಹೆಂಡತಿ ಮಕ್ಳು ನಾನು ಜೀವನ ಮಾಡ್ತೀನಿ. ನನಗೇನು ಆ ಥರ ಆಡಂಬರ ಏನೂ ಇಲ್ಲ.
ಅಲ್ಲ, ಈಗ ನಾನು ಮೀಡಿಯಾದಲ್ಲಿ ನೋಡಿದ್ನಲ್ಲ, ಅದು ನಿಮ್ದೇ ವೈಸು, ಬಟ್
ಅದು ನಂದೇ ನಂದೇ ವಾಯ್ಸು, ಹನುಮಂತರಾಯಪ್ಪನೇ ವಾಯ್ಸು. ನನಗೆ ಹನುಮಂತರಾಯಪ್ಪರು ಕಳ್ಸಿದ್ನ ನಾನು ಮಾರುತಿಗೆ ಕಳಿಸ್ದೆ, ನೋಡಪ್ಪ ಈ ತರ ಹನುಮಂತರಾಯಪ್ಪರು ಫೋನ್ ಮಾಡ್ತಾ ಇದಾರೆ, ಇದೇನು ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಫೋ ಹೇಳಿದಾಗ, ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ, ನೀನು ವೇಲು ನಾಯಕರೇ ನೀನು ಹೊಡ್ಸಿರೋದು, ನೀನ್ ಬಾ ನೀನು ನಮ್ಮ ಎಮ್ ಎಲ್ ಎ ಹತ್ರಕ್ಕೆ ಅಂದ್ಬಿಟ್ಟು ನೈಟ್ ಹನ್ನೊಂದುವರೆನಲ್ಲಿ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಈ ಮಾರುತಿ ಅನ್ನೋರು ಫೋನ್ ಮಾಡೋದು ಎಂಟನೇ ತಾರೀಕು. ಆಮೇಲೆ ಒಂಬತ್ತನೇ ತಾರೀಕು ನಾನು ತುಂಬಾ ನೋವಾಗೋಯ್ತು, ನಾನು ಹೋಗ್ಲಿಲ್ಲ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಮಲ್ಕೊಂಬಿಟ್ಟೆ. ಹತ್ತನೇ ತಾರೀಕು ಮಾರನೇ ಬೆಳಿಗ್ಗೆಗೆ ಎಮ್ ಎಲ್ ಎ ಮನೆಗೆ ಕರ್ಕೊಂಡೋದ್ರು. ಎಮ್ ಎಲ್ ಎ ನೀನ್ ನನ್ನ ಹಳೆ ದುಡ್ಡು ಕೊಡು, ನಿನಗೆ ನ್ಯಾಯ ಕೊಡ್ಸ ಅಂದ್ರೆ ಇಲ್ಲಿ ಕಟ್ ಮಾಡ್ಬಿಟ್ರಲ್ಲ, ಇವ್ರು ದುಡ್ಡು ಕೊಡೋ ಬೇಡ, ಇವ್ರು ಬೆಂಬಲಿಕ ಅವರೇ ಅನ್ಬಿಟ್ಟು ಇಲ್ಲಿ ಕಟ್ ಮಾಡ್ಬೇಕು ಅವರು, ನೀನ್ ನನಗೆ ದುಡ್ಡು ಕೊಡು ಅನ್ಬಿಟ್ಟು ಒಂಬತ್ತನೇ ತಾರೀಕು ನನಗೆ ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಿಗೆ ಒಂದು ಲೆಟರ್ ಬರೋದು, ಇವನ್ ಟೆಂಡರ್ ಕ್ಯಾನ್ಸಲ್, ನನ್ನ ಜೊತೆಲಿ ಇಟ್ಕೊಂಡು ನನಗೆ ಮೋಸ ಮಾಡಿ ಬಿ ಬಿ ಎಂ ಪಿ ಆಯುಕ್ತರು ನಾನೆಲ್ಲ ಕೊಟ್ಟಿದ್ದೀನಿ ದಾಖಲಾತಿ, ಆಯುಕ್ತರಿಗೆ ಲೆಟರ್ ಬರುತ್ತೆ ಇವ್ನು ಟೆಂಡರ್ ಕ್ಯಾನ್ಸಲ್ ಮಾಡಿ, ಯಾವ್ದೋ ಲೆಕ್ಕ ಸಮಿತಿಗೆ ಮೆಂಬರ್ ಆಗಿದ್ದಾನೆ. ಆ ವಿಧಾನಸೌಧದಲ್ಲಿ ಬಿ ಬಿ ಎಂ ಪಿ ಆಯುಕ್ತರಿಗೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಈ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು ಅಂತ ಅವಾಜ್ ಹಾಕಿದ್ದಾನೆ. ಆವಾಗ ಅವ್ರಿಗೆ ಗೊತ್ತಿಲ್ಲ, ಬಿ ಬಿ ಎಂ ಪಿ ಅಧಿಕಾರಿ ಗೊತ್ತಿಲ್ಲ, ಅವ್ನ ಯಾರು ಕಿತ್ತಂಟ ಅವನಿಗೆ ಕೊಟ್ರೆ ನನಗೇನ್ ಸಿಗುತ್ತೆ ಮೇಡಮ್? ನನ್ಗೆ ಈಗ ಹತ್ತು ರೂಪಾಯಿ ಬಂದ್ರೆ ಇಪ್ಪತ್ತು ರೂಪಾಯಿ ಸಾಲ ಮಾಡ್ಕೊಡೋ ಅಂತದ್ ನನಗೆ. ಆ ದುಡ್ಡನ್ನ M L A Munirathna hold ಮಾಡ್ತಾನೆ ಬಿ ಬಿ ಎಂ ಪಿ ಅಧಿಕಾರಿಗೆ ಹೇಳ್ಬಿಟ್ಟು. ಇವತ್ತು ಆ ಹಣ ಬಿಡುಗಡೆ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ, ನಾನೊಬ್ಬ ದುಡ್ಡು ಕೊಟ್ಟಿಲ್ಲ ಅಂತ. ಆಮೇಲೆ ಒಂದು ಟೆಂಡರ್ ಹಾಕ್ಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಮಾಡ್ತಾನೆ. ಅವ್ರಿಗೆ ಇವತ್ತು ಇನ್ನೂ ಟೆಂಡರ್ ಆಗಿಲ್ಲ. ಎಲ್ಲಿ ಹೋಗ್ಬೇಕು ಮೇಡಮ್? ಒಬ್ಬರು ದನಿ ಎತ್ತಲ್ಲ. ತಿಂಗಳಿಗೆ ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್. ಶಿವರಾತ್ರಿ ಹಬ್ಬಕ್ಕೆ ಕಾಂಟ್ರಾಕ್ಟ್ ನಮ್ಮ ದುಡ್ಡು. ಆವಾಗ ಬಾಯಿಗೆ ಬಂದಂಗೆ ಕೇಳೋದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ. ಆವಾಗ ಅವರ ಪಾರ್ಟಿನಲ್ಲಿ ಯಾರೊಬ್ರು ಸಿ ಎಂನ ಅವ್ರನ್ನ ಇವ್ರನ್ನ ಕರ್ಕೊಂಡ್ಬಿಟ್ಟು ಒಂದು ಹತ್ತು ಕಡೆ ಮಾಡ್ತಾನೆ, ಕೆರೆ ಕುಂಟೆ ಅಲ್ಲಿ ಇಲ್ಲಿ, ಅದೆಲ್ಲ ನಮ್ ದುಡ್ಡೆ. ಗೌರಿ ಹಬ್ಬ ಮಾಡಿಸ್ತಾನೆ, ಒಂದೊಂದು ವಾರ್ಡಿಗೆ ಗಣೇಶನ ಹಂಚಕ್ ನಮ್ ಕೈಲಿ ಆಗುತ್ತೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬೇಕು ಮೇಡಮ್. ಎಲ್ಲಿಂದ ಕೊಡೋಣ?
ಮನೆ ಮನೆಗೆ ಡಿಸ್ಟ್ರಿಬ್ಯೂಟ್.
ಮನ್ ಮನೆಗೆ ಡಿಸ್ಟ್ರಿಬ್ಯೂಟ್, ಇವ್ರ ದುಡ್ಡಲ್ಲಿ ಕೊಡ್ಲಿ, ಇವ್ರು ದುಡ್ದಿದ್ರಲ್ಲಿ ಕೊಡ್ಲಿ.